ಪ್ರಜೆಗಳ ಕ್ಷೇಮದ ಬಗ್ಗೆ ನೀವು ತಾಳುತ್ತಿರುವ ಅಪೂರ್ವ ಆಸಕ್ತಿಗೆ, ಆ ಪ್ರಜೆಗಳು ಇಂದು ನಿಮಗೆ ತೋರುತ್ತಿರುವ ಪ್ರೀತಿಗೆ ನನಗೂ ನಿಮ್ಮನ್ನು ವಿಶೇಷವಾಗಿ ಸಂತೈಸಬೇಕು ಎಂಬ ಆಸೆ ಉಂಟಾಯಿತು. ಅದಕ್ಕೆ ವಿಶೇಷವಾದ ಹೂಮಾಲೆಯನ್ನು ಸ್ವತಃ ನಾನೇ ಸಿದ್ಧ ಮಾಡಿ ನೀವು ಬರುವುದನ್ನು ಕಾಯುತ್ತಿದ್ದೆ. ಆ ನನ್ನ ಆತುರ ನಿಮಗೆ ವಿಶೇಷ ಸಂಭ್ರಮವಾಗಿ ಕಂಡಿರಬಹುದು.
ದೇವಿ, ನನ್ನ ಚಿಕ್ಕದೊಂದು ಪ್ರಜಾಕ್ಷೇಮದ ಕಾರ್ಯಕ್ಕೆ ಪ್ರಜೆಗಳು ಮತ್ತು ನೀನು ಇಷ್ಟು ಸಂಭ್ರಮವನ್ನು ತೋರುತ್ತಿರುವಿರಿ. ನಮ್ಮ ಪೂರ್ವಜರಾದ ಭಗೀರಥ ಮಹಾರಾಜರು ಪ್ರಜೆಗಳ ಕ್ಷೇಮಕ್ಕಾಗಿ ತನ್ನ ಜೀವಮಾನವನ್ನೇ ಮುಡಿಪಾಗಿಟ್ಟು ರಾಜ್ಯ ಭೋಗಗಳನ್ನು ತ್ಯಜಿಸಿದರು. ಸತತವಾಗಿ ಕಠಿಣ ತಪಸ್ಸನ್ನು ಮಾಡಿ ದೇವಗಂಗೆಯನ್ನು ಭೂಮಿಗೆ ಹರಿಸಿ ಲಕ್ಷಾಂತರ ಕೋಟ್ಯಾಂತರ ಪ್ರಜೆಗಳಿಗೆ ಆ ಪವಿತ್ರ ಜಲ ಯಥೇಚ್ಛವಾಗಿ ದೊರಕುವಂತೆ ಮಾಡಿದರು.